ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೋಡಿ, ಬಿಸಿಲಿನ ಜಳಕ್ಕೆ ಯಾವ ಹಣ್ಣು ಸಿಕ್ಕಿದ್ರೂ ನಾವು ತಕ್ಷಣ ಜ್ಯೂಸ್ ಮಾಡಲಿಕ್ಕೆ ಹೋಗ್ತೀವಿ, ಮುಂದಾಗ್ತೀವಿ. ಈಗ ಹಾಗೆ ಆಗಿದೆ. ಈಗ ನಿಂಬೆಹಣ್ಣು ಜ್ಯೂಸ್ ಅಂತೆ, ಆ ಜ್ಯೂಸು ಈ ಜ್ಯೂಸು ಅಂತ. ನಾನು ಇವತ್ತು ಬಿಸಿಲಿನ ಒಂದು ಬೇಗೆಗೆ ತಡ್ಕೊಳ್ಳಾರ್ದೆ ಗಂಜಾಮ್ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತೀನಿ. ಗಂಜಾಮ್ ಹಣ್ಣಿನ ಜ್ಯೂಸ್ ಕೂಡ ಮಾಮೂಲಿ ಎಲ್ಲ ಹಣ್ಣಿನ ಏನು ಕಲರ್ ಇದೆ ನೋಡಿ, ಕಲರು ಅಂದರೆ ನೋಡಿ ತರಬೇಕಾಗುತ್ತೆ. ಗಂಜಾಮ್ ಹಣ್ಣು ಅದು ತುಂಬ ಸ್ವೀಟ್ ಇದ್ದರೆ ಸ್ವಲ್ಪ ನೋಡಿಕೊಂಡು ಸಕ್ಕರೆ ಕಡಿಮೆ ಹಾಕ್ಕೊಂಡು, ಇದು ಕೂಡ ಮಾಮೂಲಿಯಾಗಿ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಇದನ್ನು ಸಣ್ಣಗೆ ಹೆಚ್ಕೊಂಬರೋಣ, ಪೀಸ್ ಮಾಡಿಕೊಂಡು ಹೋಳು ಮಾಡಿ ಇಟ್ಕೊಳ್ತೀನಿ. ಈಗ ಈ ಬಿಸಿಲಿನ ಜಳಕ್ಕೆ ಯಾವ ಹಣ್ಣಿನ ಜ್ಯೂಸ್ ಮಾಡಿದರೂ ಮಿಲ್ಕ್ ಶೇಕ್ ಮಾಡಿ ತಣ್ಣಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿದ್ರು ಸಾಕಾಗಲ್ಲ ಸ್ನೇಹಿತರೆ, ಆ ನಮೂನಿ ಬಿಸಿಲಿದೆ. ಹಾಗಾಗಿ ಒಂದು ತಣ್ಣಗೆ ಮಧ್ಯಾಹ್ನದ ಹೊತ್ತು ಒಂದು ಜ್ಯೂಸು ಅಥವಾ ಮಿಲ್ಕ್ ಶೇಕು ಕೋಲ್ಡಾಗಿ ಕುಡಿಯೋಣ ಅಂತ ಮಾಡ್ತಾಯಿದ್ದೀನಿ. ಈಗ ನೋಡಿ, ಹಣ್ಣು ಸಿಹಿ ಎಷ್ಟಿದೆ ಅಂತ ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ನಾನು 5 ಚಮಚ ಹಾಕಿದ್ದೀನಿ, 5 ಚಮಚ ಸಕ್ಕರೆ ಹಾಕಿದ್ದೀನಿ. ಹಣ್ಣು ಒಂದು ಹಣ್ಣು ಅಂದರೆ ಅದು ಗಂಜಾಮ್ ಹಣ್ಣು ಒಂದೇ ಇದೆ. ಇದು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ಒಂದು 1/4 ಚಮಚ. ಅದು ಮಾಮೂಲಿ ಎಲ್ಲ ಒಂದೇ ಸೈಜ್ ಇರುತ್ತೆ. ಇದು ಕುದ್ದು ಆರಿಸಿರೋವಂಥ ಹಾಲು ಅರ್ಧ ಹಾಕ್ಕೊಳ್ಳಿ. ಆಮೇಲೆ ಮತ್ತೆ ಇದು ಜಾರ್ ಮಿಕ್ಸಿ ಆದಮೇಲೆ ಮತ್ತೆ ಪೂರ ಹಾಲು ಹಾಕಿದರೆ ಆಯಿತು. ಈಗ ಮಾಡ್ಕೊಂಬರೋಣ. ಈಗ ಅದು ಮಿಕ್ಕ ಹಾಲು ಕೂಡ ಹಾಕಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಸರ್ವ್ ಮಾಡೋಣ ಸ್ನೇಹಿತರೆ. ತಣ್ಣಗೆ ಬಿಸಿಲಿನ ಒಂದು ಜಳಕ್ಕೆ ಒಳಗಡೆ ತಣ್ಣಗೆ ಹಾಕ್ಕೊಂಡು ಫ್ಯಾನ್ ಕೆಳಗಡೆ ಇದ್ದು ತಣ್ಣಗೆ ಕುಡಿತಿದ್ರೆ ಆಹಾ, ಹೊರಗಡೆ ಹೋಗೋದೇ ಬೇಡ ಅನ್ನೋಂಗೆ ಆಗುತ್ತೆ. ಈ ಮಿಲ್ಕ್ ಶೇಕ್ ಯಾವುದೇ ಹಣ್ಣಾದ್ರೂ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ತಂಪಾಗುತ್ತೆ, ದೇಹ ಹಿತ ಆಗುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನೀವು ಮಾಡ್ಕೊಳ್ತಾನೆ ಇರ್ತೀರ, ನಾನು ಮಾಡಿದ್ದನ್ನು ನಿಮ್ಮಲ್ಲಿ ಶೇರ್ ಮಾಡಿಕೊಂಡೆ ಅಷ್ಟೇ ಸ್ನೇಹಿತರೆ. Okay, thank you. ಗಂಜಾಮ್ ಹಣ್ಣಾಗಲಿ ಬಾದಾಮ್ ಹಣ್ಣಾಗಲಿ ಅದೆಲ್ಲನೂ ಒಂದೇ ಥರನೇ ಮಾಡೋದು. ಈ ಥರ ಮಾಡ್ಕೊಂಡು ಕುಡೀರಿ ಸ್ನೇಹಿತರೆ. Okay, thank you, bye, ನಮಸ್ತೆ.